ಹಾಯ್, ಸೊ ಇವತ್ತು ಅಕ್ಟೋಬರ್ ಆರನೇ ತಾರೀಕು. ಈ ವಿಷಯ ನನಗೆ ಗೊತ್ತಿರಲಿಲ್ಲ ಅಂತ ಏನಿಲ್ಲ.
Hello, welcome back to my channel.
So ಇವತ್ತು ಆರನೇ ತಾರೀಕು ಅಕ್ಟೋಬರ್, ಇವತ್ತು ಕೋಜಾಗರಿ ವ್ರತ ಅದ. ಭಾಳಷ್ಟು ಮಂದಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು. ಅದು ಯಾಕೆ ಮಾಡ್ತಾರ, ಏನಿದ್ರ ವಿಶೇಷ ಮಹತ್ವ, ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲದವ್ರಿಗೆ ಹೇಳೋಣ ಅಂತ ಹೇಳಿ ನಾ ಅನ್ಕೊಂಡೇನಿ. ಇವತ್ತು ವಿಶೇಷವಾಗಿ ಲಕ್ಷ್ಮೀನಾರಾಯಣ ಧ್ಯಾನ ಮಾಡಬೇಕು, ಭಜನೆ ಮಾಡಬೇಕು. ಇವತ್ತು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಲಕ್ಷ್ಮೀ ಮುದ್ದಾಮ ವೈಕುಂಠದಿಂದ ಭೂಲೋಕಕ್ಕೆ ಬರ್ತಾಳಂತ. ಬಂದು ಯಾರ್ಯಾರು ನನ್ನ ಸಂಬಂಧ ಎಚ್ಚರಿದ್ದಾರ, ನಂದು ಆಮೇಲೆ ನನ್ನ ಪತಿ ನಾರಾಯಣಂದು ಧ್ಯಾನ ಭಜನೆ ಯಾರು ಮಾಡ್ಲಿಕತ್ತಾರ ಅಂತ ಹೇಳಿ ನೋಡ್ತಾಳಂತ. ಯಾರು ಮಾಡ್ತಿರ್ತಾರೆ ಅವ್ರ ಮೇಲೆ ವಿಶೇಷ ಅನುಗ್ರಹ ಮಾಡ್ತಾಳಂತ ಹೇಳಿ ಪುರಾಣದಾಗ ಹೇಳ್ಯಾರ. ಲಕ್ಷ್ಮಿ ಭಾಳ ಚಂಚಲೆ ಅಂತ ಹೇಳಿ ಆಲ್ಮೋಸ್ಟ್ ನಮ್ಮೆಲ್ಲರಿಗೂ ಗೊತ್ತು. ಸೊ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ಬೇಕು ನಮ್ಮ ಮನೆ ಒಳಗೆ, ಮನಸ್ಸೊಳಗೆ ಅಂದ್ರೆ ಕೋಜಾಗರಿ ವ್ರತ ಮಾಡ್ಬೇಕಂತ. ಸೊ ಹೆಂಗೆ ಮಾಡೋದು, ಏನು ಮಾಡೋದು, ಯಾಕೆ ಮಾಡಬೇಕು ಅಂತಂದ್ರೆ, ಇವತ್ತು ರಾತ್ರಿ ಎಂಟರಿಂದ ಹನ್ನೆರಡು ಗಂಟೆ ತನಕ ಲಕ್ಷ್ಮೀದು, ವಿಶೇಷವಾಗಿ ಲಕ್ಷ್ಮೀ ನಾರಾಯಣಂದು ಧ್ಯಾನ ಆಗಿರ್ಬೋದು, ಭಜನೆ ಆಗಿರ್ಬೋದು, ಹಾಡು ಹಾಡೋದಾಗಿರ್ಬೋದು, ಹಾಡ್ಲಿಕ್ಕೆ ಆಗಂಗಿಲ್ಲ ಬರಂಗಿಲ್ಲ ಅಂದ್ರೆ ಕೇಳೋದಾಗಿರ್ಬೋದು ಮಾಡ್ಬೇಕಂತ. ಹಿಂಗೆ ಮಾಡೋದ್ರಿಂದ ಲಕ್ಷ್ಮೀ ನಮ್ಮ ಮನೆ ಒಳಗೆ ಮನಸ್ಸೊಳಗೆ ಎಲ್ಲೂ ಹೋಗಲ್ದ ನಿಂದಿರ್ತಾಳಂತ ಹೇಳಿ ಪುರಾಣ ಹೇಳ್ತಾವ. ಈ ವಿಷಯ ನನಗೂ ಇವತ್ತ ಗೊತ್ತಾಗಿದ್ದು. ನಮ್ಮ ಊರೊಳಗೆ ಭಜನಾ ಮಂಡಳಿಗಳದು ಇದ್ದು, ಸೊ ಅವರು ಆಚರಣೆ ಮಾಡ್ತಿದ್ರು. ನಾನು ಒಂದೆರಡು ಸಲ ಭಾಗನೂ ವಹಿಸೇನಿ. ಆದ್ರೆ ಯಾಕೆ ಮಾಡ್ತಾರ, ಏನು ವಿಶೇಷ, ಏನು ಮಹತ್ವ ನನಗೆ ಗೊತ್ತಿರಲಿಲ್ಲ. ನಾ ಹಂಗನ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಸೊ ಇವತ್ತ ನನಗೆ ಗೊತ್ತಾಗಿದ್ದು, ನಂಗೆ ಭಾಳ ಖುಷಿ ಆಯ್ತು ನಂಗೆ ಗೊತ್ತಾಗಿದ್ದ ಗೊತ್ತಾಗಿದ್ದು. ಯಾಕಂದ್ರೆ ಏನೋ ಒಂದು ಆಚರಣೆ ಮಾಡ್ಬೇಕಾದ್ರೆ ಆತು, ವ್ರತ ಮಾಡ್ಬೇಕಾದ್ರೆ ಆತು, ಆಚರಣೆ ಮಾಡ್ಬೇಕಾದ್ರೆ ಆತು, ಅದು ಯಾಕೆ ಮಾಡ್ಲಿಕತ್ತೀವಿ, ಅದ್ರ ಹಿಂದಿನ ಇತಿಹಾಸ ಏನು ಅನ್ನೋದು ನಮಗೆ ಗೊತ್ತಿತ್ತಂದ್ರೆ ಇನ್ನೂ ಭಕ್ತಿಲೇ ಮಾಡಲಿಕ್ಕೆ ಒಂದು ಹುರುಪು ಬರ್ತದೆ. ಹಂಗಾಗಿ ನಂಗೆ ಇವತ್ತು ಗೊತ್ತಾಗಿದ್ದು ಭಾಳ ಖುಷಿ ಆಯ್ತು. ಈ ಖುಷಿನ ನಿಮ್ಮ ಜೊತೆನೂ ಶೇರ್ ಮಾಡ್ಬೇಕಂತ ಹೇಳಿ ಅಂದ್ಕೊಂಡು ನಾನು ಶೇರ್ ಮಾಡ್ಲಿಕತ್ತೀನಿ. ಏನು ಮಾಡ್ಬೇಕಂದ್ರೆ ಲಕ್ಷ್ಮೀ ಪೂಜೆ ಮಾಡಬೇಕು. ನಿಮ್ಮ ಮನೆಯ ಫೋಟೋ ಇತ್ತಂದ್ರೆ ಫೋಟೋ ಪೂಜೆ ಮಾಡಿರಿ, ಮೂರ್ತಿ ಇತ್ತಂದ್ರೆ ಮೂರ್ತಿ ಪೂಜೆ ಮಾಡಿರಿ. ಲಕ್ಷ್ಮೀ ಪೂಜೆ ಮಾಡಿ ಗಜವಸ್ತ್ರ ಹೂವು ಏರೈತಿ ಚೆನ್ನಾಗಿ ಆಕಿ ಮುಂದೆ ರಂಗೋಲಿ ಹಾಕ್ರಿ. ರಂಗೋಲಿ ಹಾಕಿ ನೈವೇದ್ಯ ತೋರಿಸ್ರಿ. ಸಕ್ರೆ ಪುಟಾಣಿ ನೈವೇದ್ಯ ತೋರಿಸ್ಬೋದು, ಹಾಲು ಸಕ್ಕರೆ ನೈವೇದ್ಯ ತೋರಿಸ್ಬೋದು, ಹಣ್ಣು ಹಣ್ಣು ಇತ್ತಂದ್ರೆ ಹಣ್ಣು ನೈವೇದ್ಯ ತೋರಿಸ್ಬೋದು. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ನೈವೇದ್ಯ ತೋರಿಸ್ರಿ. ಕೆಲವೊಬ್ರು ಕುಬೇರನ ಪೂಜಾನು ಮಾಡ್ತಾರೆ ಇವತ್ತು. ಆ್ಯಂಡ್ ವಿಶೇಷವಾಗಿ ಗುಡಿಗಳೊಳಗದು ಭಜನಾ ಕಾರ್ಯಕ್ರಮಗಳು ಇರ್ತಾವ ಈ ಕೋಜಾಗರಿ ಸಮಯದಾಗ. ನಿಮ್ಗೆ ಏನಾರ ಅನುಕೂಲ ಇತ್ತಂದ್ರೆ ನಿಮ್ಮ ಮನೆ ಸಮೀಪ ಯಾವಾರ ಗುಡಿ ಇದ್ದು ಅಂದ್ರೆ ಅಲ್ಲಿ ಏನಾರ ಕಾರ್ಯಕ್ರಮ ಇಟ್ಕೊಂಡಿದ್ರಂದ್ರೆ ಕೋಜಾಗರಿದು ನಿಮ್ಗೆ ಆಗ್ತಿತ್ತಂದ್ರೆ ಹೋಗಿ ಪಾರ್ಟಿಸಿಪೇಟ್ ಮಾಡಿರಿ. ಕೋಜಾಗರಿ ಇದ್ರ ಮೀನಿಂಗ್ ಏನಂತ ಹೇಳಿ ನಿಮ್ಗೆ ಗೊತ್ತದ ಏನು? ಬೆಂಗಾಲಿ ಒಳಗೆ ಕೋಜಾಗರಿ ಅಂದ್ರೆ ಒನ್ who is awake ಅಂತ ಹೇಳಿ. ಅಂದ್ರೆ ಈ ಜಾಗರಿ ಜಾಗರಿ ಜಾಗರಣೆ ಎರಡು ಆಲ್ಮೋಸ್ಟ್ ಸಿಮಿಲರ್ ವರ್ಡ್ಸ್ ಇವು. ಜಾಗರಣೆ ಅಂದ್ರೆ ಎಚ್ಚರ ಇರೋದು. So jaggery is nothing but ಜಾಗರಣೆ. ಆ್ಯಂಡ್ ಲಕ್ಷ್ಮಿ ಮುಂದೆ ರಂಗೋಲಿ ಹಾಕೋದನ್ನು ನಾನು ತೋರಿಸ್ತೀನಿ. ಅಷ್ಟಲಕ್ಷ್ಮಿ ಕುಬೇರ ರಂಗೋಲಿ ವಿಶೇಷವಾಗಿ ಹಾಕ್ರಿ. ಅಷ್ಟಲಕ್ಷ್ಮಿ ಕುಬೇರ ರಂಗೋಲಿ ನಿಮ್ಗೆ ಗೊತ್ತಿರ್ಲಿಲ್ಲ ಅಂದ್ರೆ ನಾ ವಿಡಿಯೋ ಒಳಗೆ ಹಾಕೇನಿ. ಭಾಳ ಸಿಂಪಲ್ ಅದ.
ಮೊದ್ಲೇಕ ಒಂದು ಚೌಕ್ ತಕೋರಿ. ಚೌಕ್ ತಕೊಂಡು ಚೌಕದ ನಾಲ್ಕು ಕಡೆ ದೊಡ್ಡ ಗರಿಯಿಂದ ಸಣ್ಣ ಗರಿ ಮೂರು ಗರಿ ಎಳ್ಕೋರಿ. ಅದಾದಮೇಲೆ ದಂಡಿ ದಂಡಿ ಜೋಡಿಸ್ಬೇಕು. ಒಂದು ದೊಡ್ಡ ಗರಿಯಿಂದ ಇನ್ನೊಂದು ದೊಡ್ಡ ಗರಿ, ಒಂದು ಸಣ್ಣ ಗರಿಯಿಂದ ಇನ್ನೊಂದು ಸಣ್ಣ ಗರಿ, ಮೂರು ಕಡೆ ಹಂಗೆ ಗರಿ ಎಳ್ಕೋರಿ. ಅದಾದಮೇಲೆ ಸೇಮ್ ಅಪೋಸಿಟ್ ದೊಡ್ಡ ಗರಿ ಟು ದೊಡ್ಡ ಗರಿಯಿಂದ ಸಣ್ಣ ಗರಿ ಟು ಸಣ್ಣ ಗರಿ ಸಾವಕಾಶ ಗರಿ ಎಳ್ಕೋರಿ. ಸ್ಟ್ರೇಟ್ ಬರ್ಬೇಕು ಅವು ಆದಷ್ಟು. ನೋಡಿಕೊಂಡು ಎಳ್ಕೊಂಡು ಎಲ್ಲ ಗರಿ ಜೋಡಿಸ್ಕೊಂಡು ಆದಮೇಲೆ ನಡು ಒಂದು ಚುಕ್ಕಿ ಇಟ್ಕೊಂಡು ನಾಲ್ಕು ಕಡೆ ಒಂದೊಂದು ಕಮಲದ್ದು ದಳ ರಂಗೋಲಿಲೇ ಹಾಕೋರಿ. ಪೂರ್ತಿ ಕಮಲನ ನಿಮಗೆ ಹಾಕ್ಲಿಕ್ಕೆ ಆಗ್ತಿತ್ತಂದ್ರೆ ನೀವು ಅದನ್ನು ಹಾಕ್ಬೋದು. ಸೊ ಇದು ಲಕ್ಷ್ಮೀ ಕುಬೇರ ರಂಗೋಲಿ. ನೀವು ಹಬ್ಬ ಹರಿದಿನ, ಮಂಗಳವಾರ, ಶುಕ್ರವಾರ ದೇವ್ರ ಮುಂದೆ ಹಾಕೊಳ್ಬೋದು.
ಆ್ಯಂಡ್ ಅಗೇನ್ ಈ ವಿಷಯಗಳೆಲ್ಲ ನನಗೆ ಗೊತ್ತಿದ್ದಿದ್ದನ್ನು ನಾನು ಶೇರ್ ಮಾಡ್ತೀನಿ. ನಾ ಏನು ಎಕ್ಸ್ಪರ್ಟನೂ ಅಲ್ಲ, ವೇದಾಂತಿನೂ ಅಲ್ಲ, ಪುರಾಣ ಪುಸ್ತಕ ಎಲ್ಲ ಗೊತ್ತವಂತನೂ ಅಲ್ಲ. ಸೊ ನನಗೇನು ಗೊತ್ತಾಗ್ತದೆ, ನಾ ಏನು ತಿಳ್ಕೊತೀನಿ ಅಥವಾ ತಿಳ್ಕೊಂಡೇನಿ, ಅದನ್ನಷ್ಟನ್ನು ನಾನು ಶೇರ್ ಮಾಡಿ. ಈ ವಿಡಿಯೋಯಿಂದ ನಿಮಗೇನಾರು ಉಪಯೋಗ ಆಗಿತ್ತು ಅಂದ್ರೆ ಮತ್ತು ಬೇರೆದವ್ರಿಗೆ ಯಾರಿಗಾರು ಉಪಯೋಗ ಆಗ್ತದ ಅಂತ ಅನ್ಸಿದ್ರೆ ಹೆಚ್ಚು ಹೆಚ್ಚು ಎಲ್ಲರಿಗೂ ಶೇರ್ ಮಾಡಿರಿ. Thank you. Hari Srinivasa.